ತಿಪಟೂರು ನಗರದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹಾಸ್ಟೆಲ್ ಆವರಣದಲ್ಲಿ ನಡೆದ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿ ನಿಲಯಗಳ ವಿದ್ಯಾರ್ಥಿಗಳಿಗೆ ಸ್ಪೋಕನ್ ಇಂಗ್ಲಿಷ್ ಹಾಗೂ ವ್ಯಕ್ತಿತ್ವ ವಿಕಾಸನ ತರಬೇತಿಗೆ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸುವ ಮೂಲಕ ಶಾಸಕ ಕೆ ಷಡಕ್ಷರಿ ಚಾಲನೆ ನೀಡಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ್ದ ಅವರು, ಶಿಕ್ಷಣ ಮತ್ತು ಆರೋಗ್ಯ ಸರ್ಕಾರದ ಮೊದಲ ಆದ್ಯತೆ. ದೇಶದ ಪ್ರತಿಯೊಬ್ಬರಿಗೆ ಉತ್ತಮ ಶಿಕ್ಷಣ ದೊರೆಯಬೇಕು ಎನ್ನುವ ನಿಟ್ಟಿನಲ್ಲಿ ಹಲವಾರು ಯೋಜನೆಗಳನ್ನು ರೂಪಿಸಿದ್ದು, ಗ್ರಾಮೀಣ ಭಾಗದಲ್ಲಿ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಸ್ಪೋಕನ್ ಇಂಗ್ಲಿಷ್ ಹಾಗೂ ವ್ಯಕ್ತಿತ್ವ ವಿಕಾಸನ ತರಬೇತಿ ನೀಡುವ ಯೋಜನೆ ರೂಪಿಸಿದ್ದು, ವಿದ್ಯಾರ್ಥಿಗಳ ಯೋಜನೆ ಸದುಪಯೋಗ ಪಡಿಸಿಕೊಳ್ಳಬೇಕು. ವಿದ್ಯಾರ್ಥಿಗಳ ಶೈಕ್ಷಣಿಕ ಜೀವನದಲ್ಲಿ ಶಿಸ್ತು ಮುಖ್ಯ. ಶಿಸ್ತು ರೂಢಿಸಿಕೊಂಡಾಗ ನಿಮ್ಮ ಸಾಧನೆಗೆ ದಾರಿಯಾಗುತ್ತದೆ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಕಡಿಮೆ, ನಗರ ಭಾಗದ ವಿದ್ಯಾರ್ಥಿಗಳು ಹೆಚ್ಚು ಎನ್ನುವ ಭಾವನೆ ಕೈಬಿಡಿ. ನಿರಂತರ ಪರಿಶ್ರಮದಿಂದ ಅಧ್ಯಯನ ಮಾಡಿದಾಗ ಸಾಧನೆ ಮಾಡಲು ಸಹಕಾರಿಯಾಗುತ್ತದೆ ಎಂದು ತಿಳಿಸಿದರು. ನಗರಸಭೆ ಅಧ್ಯಕ್ಷೆ ಯಮುನಾ ಧರಣೇಶ್ ಮಾತನಾಡಿ, ವಿದ್ಯಾರ್ಥಿಗಳ ಶೈಕ್ಷಣಿಕ ಜೀವನದಲ್ಲಿ ಶಿಸ್ತು ಮತ್ತು ಶ್ರದ್ಧೆಯಿಂದ ನಿರಂತರ ವಿದ್ಯಾಭ್ಯಾಸ ನಿಮ್ಮ ಇಡೀ ಜೀವನವನ್ನ ರೂಪಿಸುವ ಸಮಯವಾಗಿದೆ. ವಿದ್ಯಾರ್ಥಿಗಳು ಜಾಗರೂಕರಾಗಿ ವಿದ್ಯಾಭ್ಯಾಸದ ಕಡೆ ಗಮನ ಹರಿಸಿ ಗ್ರಂಥಾಲಯಗಳಲ್ಲಿ ಹೆಚ್ಚು ಸಮಯ ಕಳೆಯಿರಿ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಜಿಲ್ಲಾಧಿಕಾರಿ ಸೋನಿಯಾ ವರ್ಣೇಕರ್ ಮಾತನಾಡಿ, ಸರ್ಕಾರ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವ ಜೊತೆಗೆ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಅಗತ್ಯವಿರುವ ಎಲ್ಲಾ ಸೌಕರ್ಯಗಳನ್ನು ನೀಡುತ್ತದೆ. ಸರ್ಕಾರ ಸೌಲಭ್ಯ ಬಳಕೆ ಮಾಡಿಕೊಳ್ಳಿ. ಇತ್ತೀಚಿನ ದಿನಗಳಲ್ಲಿ ಗ್ರಾಮೀಣ ವಿದ್ಯಾರ್ಥಿಗಳು ಐಎಎಸ್, ಕೆಎಎಸ್ ಸೇರಿದಂತೆ ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ್ದಾರೆ. ನಿಮ್ಮಿಂದ ಯಾವ ಸಾಧನೆ ಬೇಕಾದರೂ ಮಾಡಬಹುದು. ನೀವು ಕೀಳರಿಮೆ ಬಿಟ್ಟು ಛಲದಿಂದ ವಿದ್ಯಾಭ್ಯಾಸ ಮಾಡಿ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ತಿಪಟೂರು ಉಪವಿಭಾಗಾಧಿಕಾರಿ ಶ್ರೀಮತಿ ಸಪ್ತಶ್ರೀ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ತಾಲೂಕು ಅಧಿಕಾರಿ ಶ್ರೀಮತಿ ಜಲಜಾಕ್ಷಮ್ಮ, ತಿಪಟೂರು ಎಆರ್ಟಿಒ ಇನ್ಸ್ಪೆಕ್ಟರ್ ಕಿರಣ್, ನಗರಸಭೆ ಸದಸ್ಯ ಲೋಕನಾಥ್ ಸಿಂಗ್ ಮುಂತಾದವರು ಉಪಸ್ಥಿತರಿದ್ದರು.
ಪ್ರಾಪರ್ ಯುಟಿಲೈಸೇಷನ್ ಮಾಡಿಲ್ಲ ನಾನು. ಎಷ್ಟೋ ಕ- ಈಗ ನಮ್ಮಲ್ಲೂ ಲೋಪದೋಷಗಳು ಇದಾವೆ. ಎಲ್ಲ ನೂರಕ್ಕೆ ನೂರಷ್ಟು ನಾವು ಕೊಟ್ಟಿರ್ತಕ್ಕಂಥ ಹಣ ವಿನಿಯೋಗ ಆಗಿದೆ ಅಂತ ಹೇಳಲ್ಲ. ಆ ಲೋಪದೋಷಗಳು ಇರ್ತದೆ. ಆದರೆ ಆ ಭಾಗದ ಜನರಿಗೆ ಅಭಿವೃದ್ಧಿ ಕುಂಠಿತವಾಗಿದೆ ಅಂತಕ್ಕಂಥ ಚಿಂತನೆ ಅವ್ರದ್ದು. ಅವರು ಅದಕ್ಕೋಸ್ಕರನೇ ಕಲ್ಯಾಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಅಂತೇಳಿ ವಿಂಗಡಣೆ ಮಾಡ್ಕೊಂಡು ಇದು ಮಾಡ್ತಾಯಿದ್ರು. ನಾನು last time M L A ಆದಾಗ, ಫಸ್ಟ್ ಟೈಮ್ ಎಮ್ ಎಲ್ ಎ ಆದಾಗ ಹೇಳ್ತಾ ಇದ್ದೆ ಕೃಷ್ಣ ಅವ್ರ ಹತ್ರ, ಮುಖ್ಯಮಂತ್ರಿಗಳು, ನೀರಾವರಿ ಯೋಜನೆ ನಮ್ಮಲ್ಲಿ ಇಲ್ಲ, ಎಲ್ಲ ಆ ಕಡೆನೇ ಎಲ್ಲ ಹೋಗ್ತಾ ಇತ್ತು. ಅದಕ್ಕೆ ಕಾವೇರಿ ನೀರಾವರಿ ನಿಗಮನ ಪ್ರಾರಂಭ ಮಾಡಿಸಿದ್ದೆ ನಾವು ಗಲಾಟೆ ಮಾಡಿ ತುಮಕೂರು ಜಿಲ್ಲೆಯವರು. ಹೇಮಾವತಿ ಬಿಟ್ಟರೆ ನಮಗಿನ್ಯಾವುದು ಇಲ್ವೇ ಇಲ್ಲ. ಇತ್ತೀಚೆಗೆ ಎತ್ತಿನೊಳೆ ತಂದಿದ್ದೀವಿ, ಮತ್ತೆ ಎಲ್ಲ ಭದ್ರಾನು ತಗೋತಾ ಇದ್ದೀವಿ, ಈಗೆಲ್ಲ ಮಾಡ್ತಾ ಇದ್ದೀವಿ. ಹೀಗೆ ನಮ್ಮ ರಾಜ್ಯದಲ್ಲಿ ಬೇಕಾದಷ್ಟು ಯೋಜನೆಗಳು ಅದು ಸರಿ ಸರಿಯಾಗಿ ಫಲಪ್ರದವಾಗದೆ ವಿಫಲವಾಗಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ.
ನನ್ನ ನಾನು ಬಹಳ ಚೆನ್ನಾಗಿ ರಾತ್ರಿ ಒಂದು ಮುಕ್ಕಾಲು ಗಂಟೆವರೆಗೂ ಸದನದಲ್ಲೇ ನಡೆದಿದೆ. ಯಾವತ್ತೂ ಇತಿಹಾಸದಲ್ಲಿ ನಡೆದಿಲ್ಲ. ಆ ಸಂತೋಷ ಆಯ್ತು. ಆ ಭಾಗದ ಜನರು, ನಾವು ಯಾರು ಈ ಭಾಗದವ್ರು ಹೆಚ್ಚಿಗೆ ಮಾತನಾಡ್ಲಿಕ್ಕೆ ಹೋಗ್ಲಿಲ್ಲ. ನಾನು ಅವ್ರಿಗೊಂದೆರಡು ಪ್ರಶ್ನೆನೂ ಹಾಕ್ದೆ, ಹೌದ್ರಿ, ನಾವು ಸರ್ಕಾರದವ್ರು ಯೋಜನೆ ಕೊಡ್ಬೇಕಾದ್ರೆ ಅಥವಾ ಬಜೆಟ್ನ ಮಂಡನೆ ಮಾಡ್ಬೇಕಾದ್ರೆ ಎಲ್ಲ ಕ್ಷೇತ್ರಕ್ಕೂ ಕೊಡ್ತವೆ, ನಿಮ್ದು ಯಾಕೆ ಅಭಿವೃದ್ಧಿ ಆಗಿಲ್ಲ, ನಮ್ದು ಯಾಕೆ ಅಭಿವೃದ್ಧಿ ಆಗಿದೆ?
ಒಳ್ಳೆಯ ಆಹಾರವನ್ನ ತಿನ್ನೋದು. ಯಾಕಂದ್ರೆ ನೀವೆಲ್ಲ ಹಾಸ್ಟೆಲ್ ಅಲ್ಲಿ ಇರ್ತೀರಾ, ಹಾಸ್ಟೆಲ್ ಫುಡ್ ನಿಮ್ಗೆ ಅಡ್ಜಸ್ಟ್ ಆಗಲ್ಲ ಅಂತ ಹೊರಗಡೆ ಹೋಗಿ ಫುಡ್ ತಿನ್ನೋ ಆ, ರೀತಿಯಲ್ಲಿ ಆ, ರೇಣುಕಪ್ಪ ಸರ್ ಅವ್ರು ಹೇಳಿದ್ರು, ಬೆಳಿಗ್ಗೆಯಿಂದಾನೇ ಸ್ಟಾರ್ಟ್ ಆಗುತ್ತೆ ನಿಮ್ಮ ವ್ಯಕ್ತಿತ್ವ ಒಂದು, ನೀವು ಹೇಗೆ ರೂಪಿಸ್ಕೋತೀರಾ ಅಂತ ಹೇಳಿ. ಖಂಡಿತವಾಗೂ ಒಂದು ಡೆವಲಪ್ಮೆಂಟ್ ಮಾಡ್ಕೋತೀರಾ, ಅದನ್ನ ನೀವು ನೋಡ್ಕೋಬೇಕಾಗುತ್ತೆ. ಬೆಳಿಗ್ಗೆ ಎದ್ದು ನೀವು ಬೇಗ ಎದ್ದೇಳೋದು, ಅದ್ರ ಜೊತೆ ಪ್ರತಿ ದಿನ ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ನಿಮ್ಮ ಒಂದು ಆ, ದೈಹಿಕವಾಗಿ ನಿಮ್ಮ ಒಂದು ದೇಹವನ್ನ ಏನ ಆ, ಯೋಗ ಮಾಡೋದಾಗಿರ್ಬೋದು, ಒಂದು ಎಕ್ಸರ್ಸೈಸ್ ಮಾಡೋದಾಗಿರ್ಬಹುದು, ಆ ಒಂದು ತರ್ಟಿ ಮಿನಿಟ್ಸ್ನ ಅದಕ್ಕೆ ಅಂತ ನೀವು ಮೀಸಲಿಟ್ರೆ ಖಂಡಿತವಾಗಿಯೂ ಅದು ಒಳ್ಳೆಯದು. ಪ್ರತಿದಿನ ಒಂದು ಹವ್ಯಾಸವನ್ನ ರೂಢಿ ಮಾಡ್ಕೊಳ್ಳಿ.
ಸ್ಪೋಕನ್ ಇಂಗ್ಲಿಷ್ ಆಗಲಿ, ಅವಾಗಲೇ ಎ ಸಿ ಮೇಡಮ್ ಹೇಳಿರೋ ಥರ ನಾನು ಮಕ್ ನಾನು ಮಕ್ಕಳಲ್ಲಿ ಅದನ್ನ ನೋಡ್ತೀನಿ. ನಮ್ಮಲ್ಲಿ ಇರೋವಂಥ ಮೇನ್ ಯಾರಿಗೂ ಅಚೀವ್ ಮಾಡೋಕ್ಕಾಗಲ್ಲ ಅಂತ ಇಲ್ಲ, ಎಲ್ಲರಿಗೂ ಅಚೀವ್ ಮಾಡೋ ಅಂತ ಎಲ್ಲ ಸಾಮರ್ಥ್ಯನೂ ಇದೆ. ಯಾಕೆ ನಿಮ್ಮಂಥ ಹಳ್ಳಿಗಳಲ್ಲಿ ಬೆಳೆದ ಭಾಳ ಜನ I A S ಆಗಿದ್ದಾರೆ, ಕೆ ಎ ಎಸ್ ಅಧಿಕಾರಿಗಳಾಗಿದ್ದಾರೆ, ಇಲ್ಲ ಅಬ್ದುಲ್ ಕಲಾಂ ಹಾಗೆ ಪ್ರಧಾ ನಮ್ಮ ಪ್ರೆಸಿಡೆಂಟು ಆಗಿದ್ದಾರೆ. ಸೊ ಆಗೋದಕ್ಕೆ ನಮ್ಮ ಎಲ್ಲರ ಹತ್ರನೂ ಕ್ಷಮತೆ ಇರುತ್ತೆ, ನಮ್ಮಲ್ಲಿ ಧೈರ್ಯ ಬೇಕು ಅಷ್ಟೇ. ಧೈರ್ಯಕ್ಕಿಂತನೂ ಮೇನ್ ಬೇಕಾಗಿರೋದು ಕಾನ್ಫಿಡೆನ್ಸ್. ನಾನು ಹಳ್ಳಿಯಿಂದ ಬಂದಿದ್ದೀನಿ, ನಾನು ರೂರಲ್ ಬ್ಯಾಕ್ಗ್ರೌಂಡು, ನನಗೆ ಕನ್ನಡ ಮೀಡಿಯಮ್ಮು, ನನಗೆ ಓದಕ್ಕೆ ಬರಲ್ಲ. ನಾವು ಕೆಲವು ಮಕ್ಳ ಜೊತೆ ಇಂಟ್ರ್ಯಾಕ್ಟ್ ಮಾಡಿದಾಗ ಮಕ್ಳು ಹೇಳೋದು, ಮೇಡಮ್ ನಾವು ಹಳ್ಳಿಯಿಂದ ಬಂದಿರೋದು, ಬೆಂಗಳೂರಂಥ ಜನಗಳ ಜೊತೆ ನಮಗೆ ಕಾಂಪಿಟೇಷನ್ ಮಾಡೋಕ್ಕಾಗತ್ತಾ, ಕಾಂಪೀಟ್ ಮಾಡೋಕ್ಕಾಗತ್ತಾ, ನಮ್ಮ ಕೈಯಲ್ಲಿ ಆಗತ್ತಾ? ಸತ್ಯವಾಗ್ಲೂ ಆಗುತ್ತೆ, ಯಾಕಾಗಲ್ಲ? ಆಗೋದಕ್ಕೆ ಬೇಕಾಗಿರೋ ಅಂಥದ್ದು ಒಂದೇ, ನೀವು ಕಷ್ಟಪಡ್ಬೇಕು. ಫಸ್ಟು ನಿಮ್ಮಲ್ಲಿ ನಾನು ಕಷ್ಟಪಡ್ತೀನಿ, ಕಷ್ಟಪಟ್ಟರೆ ನನ್ನ ಕೈಯಲ್ಲಿ ಆಗುತ್ತೆ ಅನ್ನೋದು ನಿಮ್ಮಲ್ಲಿ ಬರಬೇಕು. ಸೊ ಕಷ್ಟ ಪಡೋದಕ್ಕೋಸ್ಕರ ಇಲ್ಲ, ನಿಮಗೆ ಆ ಕಷ್ಟ ಪಡ್ತಿರುವಾಗ ಅನುಗುಣವಾಗಿ ನಾವು ಇರ್ತೀವಿ ಅನ್ನೋದಕ್ಕೆ ಸಾಕ್ಷಿನೇ ಸರ್ಕಾರದಿಂದ ಮಾಡ್ತಿರುವಂಥ ಇಂಥ ಕಾರ್ಯಕ್ರಮಗಳು. ಸ್ಪೋಕನ್ ಇಂಗ್ಲಿಷ್ ಮೇನ್ ನಮಗೆ ಇಂಗ್ಲಿಷ್ ಯಾಕೆ ಬೇಕು? ಯಾಕಂದ್ರೆ ನಾವು ಬರೀ ಇಲ್ಲಿ ತಿಪ್ಟೂರಲ್ಲಿ ಒಂದು ಕಾಲೇಜಲ್ಲಾಗ್ಲಿ ಒಂದು ಕೋರ್ಸ್ ಆಗ್ಲಿ ಮಾಡಲ್ಲ, ನಾಳೆ ದಿನ ಬೇರೆ ಕಂಪ್ನಿಗಳಲ್ಲಿ ಕೆಲಸ ಮಾಡಬೇಕು. ಜಾಗತೀಕರಣ ಆಗಿದೆ, ಗ್ಲೋಬಲೈಸೇಷನ್ ಆಗಿದೆ, ಬೇರೆ ಔಟ್ಸೈಡ್ ಕಂಟ್ರೀಸ್ಗಳ ಜೊತೆ ನಮ್ಮ ಇಂಟ್ರಾಕ್ಷನ್ಸ್ಗಳಿರುತ್ತೆ ಬೇರೆ ಕಂಪ್ನೀಸ್ಗಳಲ್ಲಿ ಕೆಲಸ ಮಾಡುವಾಗ. ಅವಾಗ ನಮಗೆ common medium to speak is English. So ಆ ಇಂಗ್ಲೀಷಲ್ಲಿ ನಮಗೆ ಹೋಲ್ಡ್ ಇದ್ರೆ ಎಲ್ಲಿ ಬೇಕಾದರೂ ನೀವು ಸರ್ವೈವ್ ಆಗ್ತೀರ. ಇಲ್ಲಿ ನಾನು ಒಂದೇ ಪುಟ್ಟ ಎಕ್ಸಾಂಪಲ್ ಹೇಳ್ತೀನಿ.